ಬೀದರ್ ದಕ್ಷಿಣ ಕ್ಷೇತ್ರದ ಸುಪ್ರಸಿದ್ಧ ಚಾಂಗ್ಲೇರ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಿಸಿರುವ ಸುಸಜ್ಜಿತ ಯಾತ್ರಿ ನಿವಾಸ ಕಟ್ಟಡಕ್ಕೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ವಿಶೇಷ ಪೂಜೆ ಸಲ್ಲಿಸಿ ಯಾತ್ರಿ ನಿವಾಸವನ್ನು ಉದ್ಘಾಟಿಸಿದರು. ಹೌದು, ಯಾತ್ರಿ ನಿವಾಸಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಸುಕ್ಷೇತ್ರ ಚಾಂಗ್ಲೇರ ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನೂತನವಾಗಿ ನಿರ್ಮಿಸಿರುವ ಸುಸಜ್ಜಿತ ಯಾತ್ರಿ ನಿವಾಸ ಕಟ್ಟಡ ಪ್ರತಿಯೊಬ್ಬರೂ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು. ಇನ್ನು ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಉತ್ತಮ ಸೌಲಭ್ಯ ಒದಗಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ನಾಡಿನ ಹಾಗೂ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಸೇರಿ ದೇಶಾದ್ಯಂತ ಅಪಾರ ಭಕ್ತಿ ವೃಂದವನ್ನು ಹೊಂದಿರುವಂತಹ ಸುಕ್ಷೇತ್ರ ಚಾಂಗ್ಲೇರ ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಅನೇಕ ಭಕ್ತರು ಆಗಮಿಸುತ್ತಾರೆ. ಈ ಐತಿಹಾಸಿಕ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಯಾತ್ರಿ ನಿವಾಸ ನಿರ್ಮಿಸುವ ಮೂಲಕ ಭಕ್ತರಿಗೆ ಅನುಕೂಲ ಕಲ್ಪಿಸಿದಂತಾಗಿದೆ. ಇನ್ನು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನಿರ್ಮಿಸಿರುವಂತಹ ಭವ್ಯ ಯಾತ್ರಿ ನಿವಾಸದಲ್ಲಿ ಸುಸಜ್ಜಿತ 18 ಕೊಠಡಿಗಳೊಂದಿಗೆ ಮೂಲ ಸೌಕರ್ಯ ಕೂಡ ಲಭ್ಯವಿದೆ. ಐತಿಹಾಸಿಕ ವೀರಭದ್ರೇಶ್ವರ ದೇವಸ್ಥಾನದ ಕ್ಷೇತ್ರ ಬೆಳವಣಿಗೆ ಇದು ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರ ಸಾರಂ ಸದಾ ರವಿಂದೇ ಭವಂ ಸಹಿತಂ ನಮಾಮಿ. ಕರ್ಪೂರದೀಪಂ ನೀರ. ರುಂಡಮಾಲೆ ಖಡ್ಗಶಸ್ತ್ರಧಾರಿ ಮಂಗಲಂ. ಶಿವನ ರೂಪನೇ ಶಿವ ಭಕ್ತ ಪ್ರಿಯನೇ, ಶಿವನ ರೂಪನೇ ಶಿವ ಭಕ್ತ ಪ್ರಿಯನೇ, ಶಾಂತಿ ಮಂಗಲಂ. ನಾದ ಬಿಂದು ಕಲಾತೀತ ಗುರುವೇ ಮಂಗಲಂ. ನಾದ ಬಿಂದು.
ಯಾತ್ರಿ ನಿವಾಸ ಉದ್ಘಾಟನೆ ಮಾಡಿದ್ವಿ. ಈಗ ಎಲ್ಲ ಸದ್ಭಕ್ತರಿಗೆ ಮಹಾರಾಷ್ಟ್ರ ಆಗಲಿ, ಕರ್ನಾಟಕ ಆಗಲಿ, ತೆಲಂಗಾಣ ಆಗಲಿ, ಬೇರೆ ಬೇರೆ ರಾಜ್ಯಗಳಿಂದ ಏನು ಭಕ್ತಾದಿಗಳು ಬರ್ತಾರೆ, ಅವ್ರು ಇಲ್ಲೇ ಉಳಿದು ಪೂಜಾ ಪುನಸ್ಕಾರ ಮಾಡಿ ವಿವಿಧ ಅವರ ಬೇಡಿಕೆಗಳು ಇತ್ಯರ್ಥ ಮಾಡ್ಲಿಕ್ಕೆ ಏನು ಭಕ್ತರು ಬರ್ತಾರೆ, ಅವರಿಗೆ ಒಂದು ಉಳಿಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಅದಕ್ಕೆ ತಾವು ಸದ್ಭಕ್ತರು ಎಲ್ಲರೂ ಬಂದು ಇದನ್ನು ಸದುಪಯೋಗ ಪಡ್ಕೋಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಚಾಂಗ್ಲೇರ ವೀರಭದ್ರೇಶ್ವರ ದೇವರು ಅವ್ರ ಹತ್ರ ತಾವು ಏನ್ ನಾವು ಬೇಡ್ಕೋತೇವೋ ಅದು ಇಷ್ಟಾರ್ಥ ಪೂರ್ತಿ ಮಾಡೋಂಥ ವರ ಕೊಡುವಂಥ ದೇವರು ನಮ್ಮ ಚಾಂಗ್ಲೇರ ವೀರಭದ್ರೇಶ್ವರರು. ಅದಕ್ಕೆ ನೀವು ಕೂಡ ಬಂದು ಇದ್ರ ಸದುಪಯೋಗ ಪಡ್ಕೋಬೇಕು. ಈ ಗುರುಗಳ ಅಮೃತ ಹಾಗೆ ಎಲ್ಲ ನಮ್ಮ ನಾಯಕರ ಒಂದು ನೇತೃತ್ವದಲ್ಲಿ, ಎಲ್ಲ ಭಕ್ತರ ನೇತೃತ್ವದಲ್ಲಿ, ಎಲ್ಲ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇನ್ನೊಂದು ಯಾತ್ರಿ ನಿವಾಸ ಕೂಡ ಅದು ಕೂಡ ಹೀಗೆ ಉದ್ಘಾಟನೆಗೊಳ್ಳಲಿದ್ದು, ತಾವೆಲ್ಲರೂ ಮುಂದಿನ ದಿನದಲ್ಲಿ ಮತ್ತೆ ಇದೊಂದು ಗೌರ್ಮೆಂಟ್ ಒಂದು IB ಕೂಡ ಇದೆ, PWD, ಅದು ಕೂಡ ಕೆಲವರಿಂದ ಉದ್ಘಾಟನೆ ಮಾಡಿ ಅಲ್ಲಿ ಜನರಿಗೆ ಉಳಿಲಿಕ್ಕೆ ಹೈಟೆಕ್ ವ್ಯವಸ್ಥೆ ಕೂಡ ಒಂದು ತಿಂಗಳಲ್ಲಿ ಅದು ಕೂಡ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಈ ಸಂದರ್ಭ.